ಗುರು ಉಪದೇಶಂ ಬಾಯಗದ ಸದ್ಗುರು ಉಪದೇಶಂ ಬಾಯಗದ, ಗುರು ಉಪದೇಶಂ బాయగద సద్గురు ఉపదేశం బాయగద. గురు ఉపదేశం ఆత్మ ప్రకాశం, గురు ఉపదేశం ఆత్మ ప్రకాశం, లౌక్యాచారం గురువుల నమ్మము. గురు ఉపదేశం బాయగద సద్గురు ఉపదేశం బాయగద, గురు ఉపదేశం బాయగద సద్గురు ఉపదేశం బాయగద.
ಕೈವಾರ ತಾತಯ್ಯವರ ಜನ್ಮದಿನಾಚರಣೆಯನ್ನು ತುಂಬ ಸಿಂಪಲ್ಲಾಗಿ ಒಂದು ಅರ್ಥಗರ್ಭಿತವಾಗಿ ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಆಚರಣೆಯನ್ನು ಸಿಂಪಲ್ಲಾಗಿ ನಾವು ಆಚರಣೆ ಮಾಡ್ತಾಯಿದ್ವಿ. ತಾತನ ಎಲ್ಲ ಕುಲಬಾಂಧವರಿಗೂ ಬಹುಶಃ ತಾತಯ್ಯ ಒಂದು ಜಾತಿಗೆ ಸೀಮಿತ ಆಗಿರಲಿಲ್ಲ. ಬಹುತಃ ಅವರ ವಚನಗಳನ್ನು ನೀವು ಅದನ್ನು ಓದಿದರೆ, ಅವರ ಕಾಲಜ್ಞಾನವನ್ನು ಓದಿದರೆ ತಮ್ಗೆ ಅರ್ಥ ಆಗುತ್ತೆ. ತಾವೆಲ್ಲ ಅರ್ಥೈಸ್ಕೊಂಡಿರ್ತಕ್ಕಂಥವ್ರು. ತಾತಯ್ಯನವರೊಂದು ಏನು ಅವರ ವಚನ ಹೇಳಿದೆ, ಅವರ ಕಾಲಜ್ಞಾನ ಏನು ಹೇಳಿದೆ, ಬಹುಶಃ ಅದೆಲ್ಲ ನಡೆದಿದೆ. ಕಾಲಜ್ಞಾನ ಏನೇನು ಹೇಳಿದಾರೆ ಅದೆಲ್ಲ ನಡೆದಿದೆ. ಎಲ್ಲೋ ಆಂಧ್ರದಲ್ಲಿ ಹುಟ್ಟಿ ಬಡ ವ್ಯಾಪಾರಕ್ಕಂತ ಬಂದಿರತಕ್ಕಂಥ ತಾತಯ್ಯನವರು ಇವತ್ತು ಕಾಲಜ್ಞಾನ ಕ್ರಮೇಣವಾಗಿ ಅವರಿಗೆ ಜ್ಞಾನೋದಯ ಆಗಿ ಕೈವಾರದಲ್ಲಿ ಇವತ್ತು ಪ್ರತಿಷ್ಠಿತ ಕರ್ನಾಟಕ ರಾಜ್ಯದಲ್ಲೇ ಕೈವಾರ ಪ್ರವಾಸಿ ತಾಣ ಆಗಲಿಕ್ಕೆ ಬಹುಶಃ ಅವರ ಕೊಡುಗೆ, ಅವರ ಒಂದು ಇದು ತುಂಬ ಅಪಾರವಾಗಿತ್ತು. ಅಂಥ ಮಹಾತ್ಮನ ಒಂದು ದಿನಾಚರಣೆಯನ್ನು ನಾವು ನಮ್ಮ ತಾಲೂಕು ಆಡಳಿತ ಮತ್ತು ನಾವೆಲ್ಲ ಸೇರಿ ನಿಮ್ಮನ್ನೆಲ್ಲ ಕರೆದು ಸಿಂಪಲ್ಲಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಸೊ ಮುಂದೊಂದು ದಿವಸ ಒಂದು ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡಲಿಕ್ಕೆ ಕೂಡ ನಾವು ಸಿದ್ಧವಾಗಿದ್ದೀವಿ. ಬಹುಶಃ ತಾವೆಲ್ಲ ಕಾಲಜ್ಞಾನ ಕೇಳಿದ್ದೀರಿ, ತಾತಯ್ಯನವರ ಕಾಲಜ್ಞಾನ ಕೇಳಿದ್ದೀರಿ, ನಾವು ಕೂಡ ತುಂಬ ಕೇಳಿದ್ದೀವಿ, ಕಾಲಜ್ಞಾನ ಕೇಳಿದ್ದೀವಿ. ಅವ್ರು ಹೇಳಿರ್ತಕ್ಕಂಥ ಒಂದೊಂದು ನೆರವೇರಿದೆ ನೆರವೇರಿದೆ. ಸೊ ಅದರಿಂದ ಬಹುಶಃ ಅದು ಅವರು ತಾತಯ್ಯನವರು ನಿಜವಾದ ಮನುಷ್ಯ ಆಗಿದ್ರು ಕೂಡ ಅವರಿಗೆ ದೇವರು ಸಮಾನ. ಅವರು ಅವ್ರು ಹೇಳ್ತಕ್ಕಂಥದ್ದು ದೇವರು ಸಮಾನ. ಸಾಕಷ್ಟು ಜನ ಕಾಲಜ್ಞಾನ ಬಗ್ಗೆ ಗೊತ್ತಿರ್ತದೆ. ಸೊ ಅದರಿಂದ ಮುಂದಿನ ದಿವಸಗಳು ಕೂಡ ಭಗವಂತ ಆ ಕುಟುಂಬಸ್ಥರಿಗೆ ಹಾಗೂ ಆ ಕುಲಬಾಂಧವರಿಗೆ ಹೆಚ್ಚಿನ ರೀತಿಯಲ್ಲಿ ಕೂಡ ಅವರ ವಚನಗಳು ಇಷ್ಟ ಆಗಲಿ, ಅವರ ಉಪದೇಶಗಳು ಮತ್ತು ಅವರು ಅದು ಅವರ ಆದೇಶಗಳನ್ನು ನಾವು ಪಾಲನೆ ಮಾಡ್ತಕ್ಕಂಥ ಒಂದು ದಿನ ಹತ್ರ ಬರಲಿ ಅಂತ ಹೇಳ್ತಾ, ತುಂಬ ಚೆನ್ನಾಗಿದೆ. ನಮ್ಮ ತಾಲೂಕಲ್ಲಂತೂ ಕೂಡ ತುಂಬ ಚೆನ್ನಾಗಿದೆ. ಈ ಇದೇ ಕಾರ್ಯಕ್ರಮ ತುಂಬ ಅದ್ದೂರಿ ಕೂಡ ಮಾಡ್ಬೋದಿತ್ತು. ನಾನು ಕೂಡ ಕೇಳಿದೆ ನನ್ನ ತಹಸೀಲ್ದಾರ್ನ, ಯಾರಾದ್ರು ಬಂದು ಕೇಳಿದ್ರ ಅಂತ. ಇಲ್ಲ ಸರ್, ಸ್ಮಾಲಾಗಿ ಮುಗಿಸ್ಬಿಡೋಣ ಸರ್ ಅಂತಂದ್ರು. ಆಯ್ತು, ನಾನು ಬರ್ತೀನಿ ಸ್ಮಾಲಾಗಿ ಮುಗಿಸೋಣ ಅಂತಂದೆ. ಇವತ್ತೇ ನಮ್ಮದು ಬಗರಕ್ಕೂ ಮೀಟಿಂಗ್ ಇತ್ತು, ಇನ್ನು ಐದಾರು ಮೀಟಿಂಗ್ ಇವತ್ತೇ ಹಾಕೊಳ್ಳಿ, ಇವತ್ತೇ ಮುಗಿಸ್ಬಿಡೋದು, ನಾನು ಪೂಜೆಗೆ ಬರ್ತೀನಿ ಅಂತ ಹೇಳಿದೆ. ಬಹುಶಃ ನಾನು ದೊಡ್ಡ ದೊಡ್ಡ ಕಾರ್ಯಕ್ರಮ ಬರ್ತಾ ಇದೆ, ಚಿಕ್ಕ ಚಿಕ್ಕ ಕಾರ್ಯಕ್ರಮ ತಹಸೀಲ್ದಾರ್ ಮಾಡ್ತಿದ್ದೆ. ಬಹುಶಃ ದಿನ ತಾತಯ್ಯನವರ ಕಾಲಕ್ಕೆ ನನಗೆ ಗೊತ್ತಿಲ್ಲ, ನನ್ ಬರೋಕ್ಕೆ ಒಂದು ಅವಕಾಶ ಸಿಕ್ತು, ನನ್ ಬರ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಸೊ ಅದರಿಂದ ಇಂಥ ಮಹಾನ್ ಭಾವನ ಒಂದು ಚರಿತ್ರೆಯನ್ನು ಸೊ ಮುಂದೊಂದು ದಿವಸ ನಾನು ಕೂಡ ಘನ ಸರ್ಕಾರದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ವೇದ ವಾಕ್ಯ, ಇಂಥ ವೇದ ವ್ಯಕ್ತಿಗಳ ಪಠ್ಯಪುಸ್ತಕ ರೆಡಿ ಮಾಡಬೇಕು. ಯಾಕಂದರೆ ಮಕ್ಕಳಿಗೆ ಗೊತ್ತಾಗಬೇಕು. ಈಗಿನ ಮಕ್ಕಳು ಬರೀತಾವ್ರೆ. ಈಗ ಕಾಲಜ್ಞಾನ ಏನು ಈ ಮೊಬೈಲು ಟ್ಯಾಬ್ಗಳೆಲ್ಲ ಬಂದು ಇದನ್ನೆಲ್ಲ ಕಲಿತಾವ್ರೆ. ಹಿಂದೆ ಯಾರಿದ್ರು, ಏನು ಮಾತಾಡಿದ್ರು, ಯಾವ ಕಾಲಜ್ಞಾನ ಏನನ್ನು ಮಾತಾಡಿದ್ರು ಅಂತ ಬಹುಶಃ ಪಠ್ಯಪುಸ್ತಕಗಳಲ್ಲಿ ಮಕ್ಕಳಿಗೆ ತಿಳಿಸಿದ್ರೆ ಬಹುಶಃ ಇಂಥ ಮಹಾನ್ ಭಾವ ಇದ್ದ ಅಂತದ್ದು ಗೊತ್ತಾಗುತ್ತೆ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಬರೀತಾವ್ರೆ. ಅದೇ ರೀತಿ ಕೂಡ ಒಂದು ನಾನು ಮೊನ್ನೆ ಸೀತಾರಾಮನ್ ಮಾತಾಡಿದೆ. ನಾನು ನಮ್ಮ ಸೀತಾರಾಮಣ್ಣ ನಾನು ಪಿಲಿಕುಲ ಅಭಿವೃದ್ಧಿ ಪರಕ ಪ್ರಾಧಿಕಾರಕ್ಕೆ ಇಬ್ಬರು ನಾವು ಇದಾಗಿದ್ದೀವಿ. ಏನು ಮಂಗಳೂರಿಗೆ ಅಪಾಯಿಂಟ್ ಮಾಡಿದ್ವಿ ಗೌರ್ಮೆಂಟು ಪಿಲಿಕುಲ ಇದಕ್ಕೆ ನಮ್ಮಿಬ್ಬರನ್ನ ಒಂದು ಸುಮಾರು ಹದಿನೆಂಟು ಜನ ಎಮ್ ಎಲ್ ಎಗಳನ್ನ ನಾವು ಅಪಾಯಿಂಟ್ ಮಾಡಿದ್ವಿ. ನಾನು ಮೊನ್ನೆ ಸೀತಾರಾಮಣ್ಣ ಬಂದು ಸುಮಾರು ಒಂದು ಎರಡು ದಿವಸ ಅಲ್ಲೇ ಉಳ್ಕೊಂಡಿದ್ವಿ ಇಲ್ಲಿ ಪಿಲಿಕುಲದಲ್ಲಿ. ಬಹುಶಃ ಅವ್ರಿಗಿರ್ತಕ್ಕಂಥ ಜಾತಿ ಒಂದು ಏನು ಒಂದು ಕಾಳಜಿ ಇದೆ, ಬಹುಶಃ ತಪ್ಪು ತಿಳ್ಕೊಂಬೇಡಿ, ಕಾಳಜಿ ಇದೆ, ಬಾವಲ್ಲು ಮಾವಲ್ಲು ಅಂತ ಕಾಳಜಿ ಇದೆ. ಬಹುಶಃ ನಾನು ಸತ್ಯ ಮಾತಾಡ್ತೀನಿ. ಈ ಪಿಲಿಕುಲ ಉದ್ಧಾರ ಆಗ್ಬೇಕಾದ್ರೆ, ಪಿಲಿಕುಲ ಪ್ರಾಧಿಕಾರ ಉದ್ಧಾರ ಆಗ್ಬೇಕಾದ್ರೆ ಒಂದೊಂದು ಏಕ ವ್ಯಕ್ತಿ ನಮ್ಮ ಸೀತಾರಾಮಣ್ಣ ಅವರೇ ಅವರೇ. ಯಾಕಂದ್ರೆ ಅವ್ರಿಗಿರ್ತಕ್ಕಂಥ ಸಾಮಾಜಿಕ ಕಾಳಕಳಿ ದಯವಿಟ್ಟು ನಾನು ತುಂಬ ನಾನು ಹೊಗಳ್ತೀನಿ. ಯಾಕಂದ್ರೆ ನನಗೆ ಡೈಲಿ ಅವ್ರು ಮೋಟಿವೇಟ್ ಮಾಡ್ತಾರೆ. ನನಗೆ ಇಲ್ಲಿ ತನಕ ಎಮ್ ಎಸ್ ರಾಮ ಕಳಿಸೋದು ಒಂದು ಸುಟ್ಟಿ ಇಲ್ಲ ಅಂದಿಲ್ಲ ನನಗೆ ಕೊಟ್ಟವ್ರೆ, ಅದಲ್ವಾ. ಸೊ ಅದರಿಂದ ಅಂಥ ಮಹಾನ್ ಭಾವ ನಮ್ಮ ಜಾತಿಯಲ್ಲಿ ಇರೋದ್ರಿಂದ, ಅಂಥ ಸಚಿವರಾಗೋದ್ರಿಂದ ಬಹುಶಃ ಎಲ್ಲೋ ಒಂದು ಕಡೆ ನಮಗೆ ಅದು ದೊಡ್ಡ ಒಂದು ಕೊಡುಗೆ ಅಂತ ಹೇಳ್ಬೋದು, ಇನ್ಸ್ಪಿರೇಷನ್ ಅಂತ ಹೇಳ್ಬೋದು, ಆಯ್ತಲ್ವಾ. ಸೊ ಅದರಿಂದ ನಾನು ಕೂಡ ಹೇಳಿದೆ, ಇಲ್ಲ ನಮ್ಮಲ್ಲಿ ಕೂಡ ದೊಡ್ಡ ಆಚರಣೆ ಮಾಡ್ಬೇಕು ಅನ್ಕೊಂಡಿದ್ದೀನಿ, ತಮ್ಮ ಅಣ್ಣ ಬರ್ತಾವ್ರೆ, ತಾವು ಕೂಡ ಬಂದು ದೊಡ್ಡ ಮಟ್ಟಕ್ಕೆ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡೆ. ಇಲ್ಲ ನಾನು ಏನಾದರೂ ಮಾಡ್ತೀನಿ, ನನ್ನ ಜಾತಿಗೋಸ್ಕರ ಏನಾದರೂ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲ ತಾತದಿಂದ ಮಠ ಕಟ್ತಾ ಇದ್ದೀರಿ ಎಲ್ಲಿ ನಮ್ಮ ಎಲ್ಲಿ ಹೊಸಪಾಳದಲ್ಲಿ. ನಮ್ಮ ಆಲ್ರೆಡಿ ನಮ್ಮ ಸಿದ್ದು ನನ್ನ ಪ್ರಮಾಣ ಇದು ಕೂಡ ಕೊಟ್ಟಿದ್ದಾನೆ, ಏನು ಕೂಡ ನನ್ನ ಡಿಮ್ಯಾಂಡ್ ಕೂಡ ಕೊಟ್ಟಿದ್ದಾನೆ. ಖಂಡಿತವಾಗ್ಲೂ ಈ ವರ್ಷ ನನ್ನ ಅನುದಾನದಲ್ಲಿ ನನ್ನ ಗೌರ್ಮೆಂಟ್ಗೆ ಅಲ್ಲಿ ಲೆಟರ್ ಬರ್ತಿದ್ದೀನಿ, ಐದು ಜಾತಿಗೆ ಬೇಕು ಅಂತ, ಅದು ಇದು ಕೂಡ ಸೇರ್ಕೊಂಡಿದೆ. ಬಹುಶಃ ಅವ್ರು ಕೊಡಲಿ ಕೊಡದೇ ಇರಲಿ ಕೂಡ ನನ್ನ ವೈಯಕ್ತಿಕವಾಗಿ ಪ್ಲಸ್ ನನ್ನ ಅಮೌಂಟು, ನನ್ನ ಸ್ವಂತ ಅಮೌಂಟು ಪ್ಲಸ್ ಪ್ರಾದೇಶಿಕ ಅಮೌಂಟು, ನನ್ನ ಎಮ್ ಎಲ್ ಎ ಅಮೌಂಟು ಕೂಡ ಆ ಮಠಕ್ಕೆ ಹಾಕ್ಲಿಕ್ಕೆ ನಾನು ಸದಾ ಸಿದ್ಧವಾಗಿರ್ತೀನಿ. ನೀವು ಯಾರೂ ಕೇಳಿಲ್ಲ. ಸ್ವಲ್ಪ ನನ್ನ ಶ್ರೀಧರ್ ತುಂಬ ನನ್ನ ಬಗ್ಗೆ ಗಲಾಟೆ ಮಾಡಿದ್ದ, ನಮ್ಮ ಸಿದ್ದು ಗಲಾಟೆ ಗ್ಯಾಸ್ ಸಿದ್ದು ಗಲಾಟೆ ಮಾಡಿದ್ದ. ಸೊ ಅದರಿಂದ ನಮ್ಮ ಶ್ರೀಧರ್ ನಮ್ಮ ಎಕ್ಸ್ ಹೌದಲ್ವಾ. ಸೊ ಅದರಿಂದ ತಮ್ಮನ್ನೆಲ್ಲ ಕೂರಿಸಿ ನಾನೇ ಅಲ್ಲಿಗೆ ಬಂದು ಖಂಡಿತವಾಗ್ಲೂ ಅದನ್ನು ನೆರವೇರಿಸ್ಕೊಡ್ತೇನೆ ಅಂತ ಹೇಳ್ತಾ ಈ ಒಂದು ಸುದೀರ್ಘ ಒಂದು ಸೌಜನ್ಯಕ್ಕೆ ನಮ್ಮ ಈ ಒಂದು ದಿನಕ್ಕೆ ನಮ್ಗೆ ಇಷ್ಟು ಎಲ್ಲ ತಾವೆಲ್ಲ ಬಂದು ಈ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಕ್ಕೆ ತಾಲೂಕು ಆಡಳಿತ ಕಡೆಯಿಂದ, ನನ್ನ ಕಡೆಯಿಂದ, ನನ್ನ ವೈಯಕ್ತಿಕ ಕಡೆಯಿಂದ ಎಲ್ಲ ನಾನು thanks ಅನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
భవబంధంబులు తొలగెగదా భాటా మార్గము చిక్కెగదా. భవబంధంబులు తొలగెగదా భాటా మార్గము చిక్కెగదా. భాట త్రికూట కవాటం తెరచి, భాట త్రికూట కవాటం తెరచి, కోటకు పడమట కూట స్థలమున గురూపదేశం బాయగదా, సద్గురూపదేశం బాయగదా, గురువుపదేశం బాయగదా, గురువుపదేశం బాయగదా.